ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ತಿಂಗಳು ಹೇಗಿದೆ? ಒಳ್ಳೆಯ ಒಂದು ಆಶೀರ್ವಾದವಾದ ತಿಂಗಳಿನಲ್ಲಿ ಹಾದು ಹೋಗುತ್ತಾ ಇದ್ದೀರಿ. ಎಲ್ಲ ದಿನಗಳು, ಎಲ್ಲ ತಿಂಗಳುಗಳು ಆಶೀರ್ವಾದವೇ. ದೇವರು ಸಂಗಡ ಇದ್ದರೆ ಎಲ್ಲ ತಿಂಗಳು ನಿಮಗೆ ಆಶೀರ್ವಾದವಾಗಿಯೇ ಇರುತ್ತದೆ. ಏನು ಸೋತು ಹೋಗಬೇಡಿ, ಕಂಗಾಲಾಗಬೇಡಿ. ಆದರೆ ನಾವೊಂದನ್ನು ಮಾಡಬೇಕು. ಏನು ಮಾಡಬೇಕು? ಪ್ರಲಾಪಗಳು 3ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ, ಯೆಹೋವನು ತನ್ನನ್ನು ನಿರೀಕ್ಷಿಸುವವರಿಗೂ ಹುಡುಕುವವರಿಗೂ ಮಹೋಪಕಾರಿಯಾಗಿದ್ದಾನೆ. ಅಂದರೆ ದೇವರನ್ನು ನಿರೀಕ್ಷಿಸಬೇಕು, ಹುಡುಕಬೇಕು. ಅದರ ಮುಂದಿನ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ, ಯೆಹೋವನ ರಕ್ಷಣಾ ಕಾರ್ಯವನ್ನು ಎದುರು ನೋಡುತ್ತಾ ಶಾಂತವಾಗಿ ಕಾದುಕೊಂಡಿರುವುದು ಒಳ್ಳೆಯದು. ಈ ಕಾದುಕೊಂಡಿರುವುದು ಇದುವೇ ಅನೇಕರ ಸಮಸ್ಯೆ. ದೇವರ ಬಳಿ ಪ್ರಾರ್ಥನೆ ಮಾಡಿದೆವು, ಬೆಳಗ್ಗೆ ಪ್ರಾರ್ಥನೆ ಮಾಡಿದ್ದು ಸಂಜೆ ನೆರವೇರಬೇಕು. ಆ ರೀತಿಯಾಗಿ ಯಾವಾಗಲೂ ನಮಗೆ ಅವಸರ ಅಲ್ಲವಾ? ಯಾವುದೇ ಒಂದು ಕಾರ್ಯವೇ ಆಗಿದ್ದರೂ ದೇವರದಕ್ಕೊಂದು ಸಮಯವನ್ನು ನೇಮಿಸಿದ್ದಾರೆ. ಅದುವರೆಗೂ ನಾವು ಅದಕ್ಕಾಗಿ ಕಾದಿದ್ದು ಹೊಂದಿಕೊಳ್ಳಬೇಕು. ದೇವರಿಗಾಗಿ ಕಾದಿರುವಂಥ ಸಮಯವೇ ನಮ್ಮ ನಂಬಿಕೆಯನ್ನು ಪ್ರಕಟಿಸುವಂಥ ಸಮಯ. ಕೆಲವರು ಕಾದಿರದೆ ಅವಸರಪಟ್ಟು ಕಾರ್ಯಗಳನ್ನು ಮಾಡುವುದರಿಂದಲೇ ಅನೇಕ ಸಮಸ್ಯೆಗಳು, ಆಶೀರ್ವಾದವನ್ನು ಕಳೆದುಕೊಳ್ಳುವುದು. ಈಗ ನೀವಿಲ್ಲಿ ನೋಡುತ್ತೀರಲ್ಲ ಈ ಸ್ಥಳ, ಇದು ಕರ್ತನು ನಮ್ಮ ಸೇವೆಗಾಗಿ ಕೊಟ್ಟಿರುವಂಥ ಪ್ರಾರ್ಥನಾ ಬೆಟ್ಟ. ನೀವು ಯೋಚಿಸಿ ನೋಡಿರಿ, ನಾನಿದನ್ನು ಹೇಳುವಾಗ ನಿಮಗೆ ಅರ್ಥವಾಗುತ್ತದೆ. ಅನೇಕ ವರ್ಷಗಳ ಹಿಂದೆ ನಾನು ಮುಂಜಾನೆ ದೇವರ ಬಳಿ ಪ್ರಾರ್ಥನೆ ಮಾಡುತ್ತಾ ಇದ್ದೆ. ನಾನು ಅನೇಕ ಕಾರ್ಯಗಳಿಗಾಗಿ, ದೇಶದ ರಕ್ಷಣೆಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೆ. ದೇವರು ತಾನೇ ಪ್ರಕಟಿಸಿದಂಥ ಒಂದು ಕಾರ್ಯ, ನಾನು ನಿನಗೆ ಒಂದು ಬೆಟ್ಟ ಪ್ರದೇಶವನ್ನು ಕೊಡುತ್ತೇನೆ, ನೀನದನ್ನು ಪ್ರಾರ್ಥನಾ ಬೆಟ್ಟವಾಗಿ ರೂಪಿಸಬೇಕು ಎಂಬುದಾಗಿ ಹೇಳಿದರು. ಇದು ನಾನು ಕೇಳದೇ ಇರುವಂಥ ಕಾರ್ಯ. ದೇವರೇ, ನನಗೆ ಬೆಟ್ಟ ಪ್ರದೇಶವನ್ನು ಕೊಡಿರಿ, ಪ್ರಾರ್ಥನೆ ಬೆಟ್ಟವನ್ನು ಕೊಡಿರಿ, ಇದೆಲ್ಲ ನಾನು ಕೇಳದೇ ಇರುವ ಕಾರ್ಯ. ದೇವರು ಹೀಗೆ ಹೇಳುತ್ತಾರಲ್ಲ ಎಂಬುದಾಗಿ ನೋಡುವಾಗ ನಾನು ಮಾಡಿ ಅದರ ಸುತ್ತಮುತ್ತ ಬೆಟ್ಟಗಳೆಲ್ಲ ಇಲ್ಲ. ಇಲ್ಲಿ ಸುತ್ತಮುತ್ತ ಬೆಟ್ಟ ಪ್ರದೇಶ ಯಾವುದೂ ಇಲ್ಲ. ದೇವರೇ, ನೀವು ಬೆಟ್ಟ ಪ್ರದೇಶವನ್ನು ಕೊಡುತ್ತೇನೆಂದು ಹೇಳುತ್ತೀರಿ, ಸರಿ, ನೀವೇನು ಹೇಳುತ್ತೀರೋ ನಾನು ಮಾಡುತ್ತೇನೆ. ಆ ರೀತಿಯಾಗಿ ನಾನು ದೇವರು ಹೇಳಿದ್ದನ್ನು ನನ್ನ ವೈಫ್ಗೆ ಕೂಡ ಹೇಳಲಿಲ್ಲ, ಯಾರಿಗೂ ಹೇಳಲಿಲ್ಲ, ಸುಮ್ಮನೆ ಇದ್ದೇನೋ. ಕರ್ತನು ಹೇಳಿದ್ದಾನೆ, ತಕ್ಷಣ ಎಲ್ಲರೂ ಪ್ರಾರ್ಥನೆ ಮಾಡಿರಿ, ಏನಾದರೂ ಮಾಡೋಣ, ಆ ರೀತಿ ಅಲ್ಲ, ಪ್ರಾರ್ಥನೆ ಮಾಡುತ್ತಾ ಇರುವುದು. ಆಗಾಗ ನೆನಪಿಗೆ ತರುವಾಗ ಪ್ರಾರ್ಥನೆ ಮಾಡುವೆ, ನೀವು ಹೇಳಿದ್ದೀರಿ, ನೀವು ಮಾಡುತ್ತೀರಿ ಎಂಬುದಾಗಿ. ಸುಮಾರು ಒಂದು ವರ್ಷದ ನಂತರ ಒಬ್ಬ ಸ್ನೇಹಿತ ಬಂದರು. ಬಂದು ಹೇಳಿದರು, ಕುಟ್ಟಾಳಂ ಪಕ್ಕದಲ್ಲಿ ಒಂದು ಬೆಟ್ಟ ಪ್ರದೇಶ, ಅದು ಮಾರಾಟಕ್ಕೆ ಬರುತ್ತಾ ಇದೆ, ಅವರು ಕೂಡ ಒಳ್ಳೆಯ ದೇವರ ಮಕ್ಕಳು, ಸೇವೆಗಾಗಿ ಕೊಟ್ಟರೆ ಅದು ಚೆನ್ನಾಗಿರುತ್ತದೆ ಅಂದುಕೊಳ್ಳುತ್ತಿದ್ದಾರೆ, ನೀವು ಅದನ್ನು ಖರೀದಿಸಿ ಪ್ರಾರ್ಥನೆ ಬೆಟ್ಟವಾಗಿ ರೂಪಿಸಿರಿ ಎಂದು ಹೇಳುತ್ತಿದ್ದಾರೆ. ಅದೇ ಮಾತನ್ನು ಮತ್ತೊಬ್ಬ ಸೇವಕರು ಹೇಳಿದರು. ಏನಿದು, ದೇವರು ಒಂದು ವರ್ಷದ ಮುಂಚೆ ಇದನ್ನೇ ಹೇಳಿದರು, ಈಗ ಇವರು ಬಂದು ಒಂದು ಬೆಟ್ಟ ಪ್ರದೇಶ ಇದೆ, ನೀವು ಅದನ್ನು ಪ್ರಾರ್ಥನೆ ಬೆಟ್ಟವಾಗಿ ರೂಪಿಸಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಕರ್ತನು ಹೇಳಿದ್ದು ನೆನಪಿಗೆ ಬಂದಿತ್ತು. ಸರಿ, ಬನ್ನಿ ನೋಡೋಣ ಎಂಬುದಾಗಿ ಬಂದು ಈ ಒಂದು ಸ್ಥಳ ಸುಮಾರು 100 ಎಕರೆ ಮೇಲೆ ಇದೆ.
ಇಲ್ಲಿ ನೋಡುವಾಗ ಆ ಬೆಟ್ಟಗಳಿದೆ ಅಲ್ಲ, ಅದು ಫಾರೆಸ್ಟ್, ಅದು ಗೌರ್ಮೆಂಟ್ಗೆ ಸ್ವಂತ. ಸುತ್ತಲೂ ಕೂಡ ಬೆಟ್ಟಗಳು, ಆದರೆ ಮಧ್ಯದಲ್ಲಿ ಒಂದು ಒಳ್ಳೆ ವಿಸ್ತಾರವಾದ ಸ್ಥಳ, ಅದು ಒಬ್ಬ ವ್ಯಕ್ತಿಗೆ ಸ್ವಂತವಾಗಿರುವಂಥ ಒಂದು ಸ್ಥಳ. ಬಹಳ ಆಶ್ಚರ್ಯ. ನಾನು ಈ ರೀತಿಯಾಗಿ ನೋಡಿದಾಗ ಮನಸ್ಸಿನಲ್ಲಿ ಒಂದು ಸಮಾಧಾನ, ಒಂದು ನೆಮ್ಮದಿ ಇತ್ತು. ಇದು ಕರ್ತನು ಆರಿಸಿಕೊಂಡಂಥ ಸ್ಥಳ, ಪ್ರಾರ್ಥನೆಯ ಬೆಟ್ಟವಾಗಿ ರೂಪಿಸಬಹುದು ಎಂದು ನನ್ನ ಆತ್ಮದಲ್ಲಿ ಚೆನ್ನಾಗಿ ಅರಿತುಕೊಂಡೆ. ಎಷ್ಟು ಬೆಲೆ ಎಂಬುದಾಗಿ ವಿಚಾರಿಸಿದಾಗ ಬಹಳ ದೊಡ್ಡ ಮೊತ್ತ ಅದು. ಯಾಕಂದರೆ 100 ಎಕರೆ ಅಲ್ಲವಾ, 1 ಎಕರೆ 2 ಎಕರೆ ಅಲ್ಲ, 100 ಎಕರೆ ಮೇಲೆ ಅಂದರೆ ಬೆಲೆ ಹಾಗೆ ತಾನೇ ಇರುತ್ತದೆ. ಅದನ್ನು ಕೇಳಿದ ಕೂಡಲೇ ಅಯ್ಯೋ, ಇದನ್ನು ನಾವು ತೆಗೆದುಕೊಳ್ಳಲಾಗದು, ನಮಗೆ ಅಂದಂದಿನ ಅವಶ್ಯಕತೆಗಳನ್ನು ದೇವರು ಸಂಧಿಸುತ್ತಾ ಇದ್ದಾರೆ, ಅಂದಂದಿನ ಪೋಷಣೆ ಸೇವೆಗೆ ಇಂದು ಏನು ಅವಶ್ಯಕತೆ ಅದನ್ನು ಕೊಡುತ್ತಾರೆ, ನಾಳೆ ಏನು ಅವಶ್ಯಕತೆ ಅದನ್ನು ಕೊಡುತ್ತಾರೆ ಅಷ್ಟೇ. ಆಗ ನಮ್ಮಿಂದ ಇದನ್ನು ಖರೀದಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ನಾನು ಬಿಟ್ಟು ಬಿಟ್ಟೆ. ಇಷ್ಟೆಲ್ಲ ಕೊಟ್ಟು ಖರೀದಿಸುವುದಕ್ಕೆ ನಮ್ಮಿಂದ ಆಗುವುದಿಲ್ಲ ಎಂಬುದಾಗಿ. ಆದರೆ ಈ ಒಂದು ಭೂಮಿಯ ಮಾಲೀಕರು ಅವರು ದೇವರ ಮಕ್ಕಳು. ಅವರು ಹೇಳಿದರು, ನಾವು ಈ ಭೂಮಿಯನ್ನು ಮಾರುವಾಗ ಬರುವಂಥ ಮೊತ್ತದಲ್ಲಿ ದಶಮಭಾಗವನ್ನು ನಾವು ಸೇವೆಗಾಗಿಯೇ ಕೊಡುತ್ತೇವೆ, ಆದ್ದರಿಂದ ದಶಮಭಾಗವನ್ನು ಬಿಟ್ಟೆ ಕೊಡಿರಿ ಎಂಬುದಾಗಿ ಹೇಳಿದರು. ಆಗಲೂ ಕೂಡ ದೊಡ್ಡ ಒಂದು ಮೊತ್ತ, ಆಗುವುದಿಲ್ಲ ಎಂದು. ಹಾಗೆ ಒಂದು ವರ್ಷ ಕಳೆಯಿತು. ನೋಡಿದಿರಾ, ತಕ್ಷಣ ನಾನು ಅವಸರ ಪಡಲಿಲ್ಲ. ತಕ್ಷಣ ಹೇಳೋಣ, ಅನೌನ್ಸ್ ಮಾಡೋಣ, ಎಲ್ಲ ಕಡೆ ಹೇಳಿ ಮಾಡೋಣ ಎಂಬುದಾಗಲ್ಲ. ಕರ್ತನಿಗಾಗಿ ಕಾದಿರೋಣ, ಕರ್ತನು ಮಾಡುತ್ತೇನೆಂದು ಹೇಳಿದ್ದಾನಲ್ಲ. ನಾನೊಂದು ದಿನ ದೇವರ ಬಳಿಯಲ್ಲಿ ಕೇಳಿದೆ, ದೇವರೇ, ಅವರು ಬಹಳ ಒತ್ತಾಯ ಮಾಡುತ್ತಾ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ, ನಿಮಗೆ ಕೊಡಬೇಕೆಂಬುದಾಗಿ ಅವರು ಹೇಳುತ್ತಾ ಇದ್ದಾರೆ, ನಾನು ಏನು ಮಾಡಲಿ ಎಂಬುದಾಗಿ. ನಮ್ಮ ಬಳಿ ಅಷ್ಟು ಹಣ ಕೂಡ ಇಲ್ಲ, ಏನು ಮಾಡುವುದು? ಆಗ ಪವಿತ್ರಾತ್ಮನೊಟ್ಟಿಗೆ ಮಾತನಾಡಿದನು. ಏನು ಮಾತನಾಡಿದನು ಅಂದರೆ, ದೇವರು ನಿನಗೆ ಏನು ಹೇಳಿದರು? ನೀನೊಂದು ಬೆಟ್ಟ ಪ್ರದೇಶವನ್ನು ಖರೀದಿಸಿ ಪ್ರಾರ್ಥನಾ ಬೆಟ್ಟವಾಗಿ ರೂಪಿಸು ಎಂದು ಹೇಳಿದರ? ಇಲ್ಲ, ಆ ರೀತಿ ಹೇಳಲಿಲ್ಲ. ಮತ್ತೇನು ಹೇಳಿದರು? ನಾನು ನಿನಗೊಂದು ಬೆಟ್ಟ ಪ್ರದೇಶವನ್ನು ಕೊಡುತ್ತೇನೆ, ಪ್ರಾರ್ಥನಾ ಬೆಟ್ಟವಾಗಿ ರೂಪಿಸು. ಆತನು ತಾನೇ ಕೊಡುತ್ತೇನೆಂದು ಹೇಳಿದ್ದು, ಆತನು ಕೊಡುತ್ತಾನೆ, ನಿನ್ನ ಕೆಲಸ ರೂಪಿಸುವಂಥದ್ದು, ಹೌದಲ್ಲ? ಹಾಗೆ ತಾನೇ ಹೇಳಿದರು. ಮತ್ತೇನು, ನೀವು ಕೊಟ್ಟರೆ ನಾನು ಮಾಡುತ್ತೇನೆ ಎಂಬುದಾಗಿ ಹೇಳು. ಪವಿತ್ರಾತ್ಮನು ಸುಂದರವಾಗಿ ಮುನ್ನಡೆಸಿದನು. ಅದಕ್ಕಾಗಿಯೇ ಕಾಯಬೇಕು. ನೀವು ಯಾವುದೇ ಕಾರ್ಯದಲ್ಲೂ ಅವಸರ ಪಡಬಾರದು. ಮಕ್ಕಳ ವಿವಾಹ ಕಾರ್ಯ, ಬಿಸ್ನೆಸ್ ಕಾರ್ಯ, ಕೆಲಸದ ವಿಷಯ, ಅವಸರ ಪಟ್ಟು ನಿಮ್ಮ ಮನಸ್ಸಿಗೆ ಬರುವುದನ್ನೆಲ್ಲ ಮಾಡುವುದಕ್ಕೆ ಹೋಗುವುದರಿಂದಲೇ ಅನೇಕ ಸೇವೆಗಳಲ್ಲಿ ಬಾಧೆ, ಬಿಸ್ನೆಸ್ನಲ್ಲಿ ಬಾಧೆ, ಕುಟುಂಬಗಳಲ್ಲಿ ಬಾಧೆ, ಇದೆಲ್ಲವೂ. ಕರ್ತನಿಗಾಗಿ ಕಾದಿರಲು ಅಭ್ಯಾಸ ಮಾಡಿಕೊಳ್ಳಬೇಕು. ನಾವು ಈ ಒಂದು ಹಂತಕ್ಕೆ ಬರುವುದಕ್ಕೆ 2 ವರ್ಷಗಳು, ಕರ್ತನು ಮಾತನಾಡಿ 2 ವರ್ಷಗಳು ಪ್ರಾರ್ಥನೆ ಮಾಡಿ ಮಾಡಿ ಕಾದಿದ್ದೆನು. ದೇವರು ಹೇಳಿದ್ದನ್ನು ಮರೆಯಲಿಲ್ಲ. ದೇವರ ಸಮಯ ಬರಲಿ, ಆತನೇ ಮಾಡುತ್ತಾನೆ ಎಂಬುದಾಗಿ. ದೇವರು ಏನು ಮಾಡಿದರು? ಒಬ್ಬ ವ್ಯಕ್ತಿಯ ಸಂಗಡ ಮಾತನಾಡಿದರು. ಚೆನ್ನೈನಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಬಂದರು. ನಾನು ಕೇಳ್ಪಟ್ಟೆ, ಬ್ರದರ್, ಎಲ್ಲೋ ಬೆಟ್ಟ ಪ್ರದೇಶ ಇದೆ ಎಂಬುದಾಗಿ, ಅದನ್ನು ನನಗೆ ತೋರಿಸಿ. ನಾನು ಕರೆದುಕೊಂಡು ಬಂದು ತೋರಿಸಿದ ಈ ಸ್ಥಳವನ್ನೆಲ್ಲ ಒಂದು 3-4 ಗಂಟೆಗಳು ಸುತ್ತಿ ನೋಡಿ, ಚೆನ್ನಾಗಿದೆ ಬ್ರದರ್ ಎಂದು ಹೇಳಿ, ಇದೆಲ್ಲ ಕಾಡಿನಂತೆ ಇತ್ತು. ಆಗ ಒಂದು ಬಂಡೆಯ ಮೇಲೆ ಕುಳಿತು ಹೇಳಿದರು, ನಾನೊಂದನ್ನು ಮಾಡುತ್ತೇನೆ, ನೀವು ಬೇಡ ಅನ್ನಬಾರದು. ಏನು ಹೇಳಿ ಬ್ರದರ್? ಅವರು ಹೇಳಿದರು, ನಾನು ಈ ಸ್ಥಳವನ್ನು ಖರೀದಿಸಿ ಯೇಸು ಬಿಡಿಸುತ್ತಾನೆ ಸೇವೆಗೆಂದು ಕೊಡುತ್ತೇನೆ. ಒಬ್ಬರೇ ಒಬ್ಬ ವ್ಯಕ್ತಿ ಅಷ್ಟು ಹಣವನ್ನು ಕೊಟ್ಟು ರಿಜಿಸ್ಟ್ರೇಷನ್ ಖರ್ಚನ್ನು ಕೂಡ ನಾನೇ ನೋಡಿಕೊಳ್ಳುತ್ತೇನೆ, ನೀವು ಸಹಿ ಹಾಕುವುದಕ್ಕೆ ಮಾತ್ರ ಬನ್ನಿ ಎಂಬುದಾಗಿ ಎಲ್ಲವನ್ನು ಅವರೇ ನೋಡಿಕೊಂಡು ಉಚಿತವಾಗಿ 100 ಎಕರೆಯ ಮೇಲೆ ಇರುವಂತಹ ಈ ಸ್ಥಳವನ್ನು ದೇವರು ಕೊಟ್ಟರು. ಇದು ಅದ್ಭುತ ತಾನೆ? ಇದನ್ನೆಲ್ಲ ಎಲ್ಲಾದರೂ ಕೇಳಿದ್ದೀರಾ? ಒಂದು ಅಡಿ ಜಾಗಕ್ಕೆ ಕುಟುಂಬ ಕುಟುಂಬಗಳು ಜಗಳವಾಡುತ್ತಾ ಇವೆ. ಇದು ಹೇಗೆ ನಡೆಯುತ್ತದೆ? ದೇವರ ಅದ್ಭುತ. ಅದಕ್ಕೆ ನಾನು ಅವಸರ ಪಡಲಿಲ್ಲ. ಕರ್ತನು ಪ್ರಕಟಿಸಿದರೂ ದೇವರ ಸಮಯ ಬರುವವರೆಗೂ ತಾಳ್ಮೆಯಿಂದ ಕಾದಿದ್ದರಿಂದ ಇದು ಸಿಕ್ಕಿತು. ಹಾಗಾದರೆ ತಾಳ್ಮೆಯಿಂದ ಕಾದಿರಿ, ಅವಸರ ಪಡಬೇಡಿ, ಪ್ರಾರ್ಥನೆಯೊಂದಿಗೆ ಕಾದಿರಿ. ಕರ್ತನು ಏನ್ ಮಾಡುತ್ತಾನೋ ಆತನಿಗೆ ಅವಕಾಶ ಕೊಡಿ. ದೇವರನ್ನು ಮೀರಿ ನೀವು ಕಾರ್ಯ ಮಾಡಬೇಡಿ, ಅದು ನಿಮ್ಮ ಆಶೀರ್ವಾದಕ್ಕೆ ತಡೆಯಾಗಿ ಮಾರ್ಪಡುತ್ತದೆ. ಇಂದು ಹೇಳುವಿರಾ, ದೇವರೇ, ನಾನು ನಂಬಿಕೆಯಿಂದ ನಿಮ್ಮ ರಕ್ಷಣೆಗಾಗಿ ಕಾದಿರುವೆನೋ? ನಾನು ಕಾದಿದ್ದೇನೆ ದೇವರೇ, ತಾಳ್ಮೆಯಿಂದ ಕಾದಿದ್ದೇನೆ, ನನಗೆ ಆ ಕೃಪೆ ಕೊಡಿರಿ ಎಂಬುದಾಗಿ ಕೇಳಿರಿ. ದೇವರೇ, ನಾನು ನಂಬಿಕೆಯಿಂದ ನಿಮ್ಮ ಕಾರ್ಯದಲ್ಲಿ ನಿಮ್ಮ ಆಶೀರ್ವಾದಗಳನ್ನು ಹೊಂದಿಕೊಳ್ಳಲು ಕಾದಿರುವೆನು, ಅವಸರ ಪಡುವುದಿಲ್ಲ. ನನಗೆ ತಾಳ್ಮೆಯನ್ನು ಕೊಡಿರಿ, ಕಾದಿರುವ ಅನುಭವವನ್ನು ಕೊಡಿರಿ. ನಂಬಿಕೆಯಿಂದ ನಾನು ಕಾದಿದ್ದೇನೆ, ನಾನು ಹೊಂದಿಕೊಳ್ಳುತ್ತೇನೆ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.